ಅಮ್ಮ, ನೋಡಿದ್ರಾ, ಅಣ್ಣನಿಗೆ ಕಾಲೇಜಲ್ಲಿ ಫಸ್ಟ್ ರ್ಯಾಂಕ್ ಬಂತಂತೆ. ನಾನು ತಂಗಿ ಹೋಗಿ ಅಣ್ಣನಿಗೆ ಸ್ವೀಟ್ ತಗೊಂಬರ್ತೀವಿ. ಹಾಗೆ ಹೇಳಿ ಬೆಣ್ಣಿಲ ತನ್ನ ತಂಗಿಯಾದ ಹಾಸಿನಿಯನ್ನು ಕರ್ಕೊಂಡು ಹೊರಗಡೆ ಬಂದ್ಲು. ಆ ಅಕ್ಕ ತಂಗಿಯರಿಗೆ ಅವರ ಅಣ್ಣನಾದ ರಾಮಯ್ಯ ಅಂದ್ರೆ ತುಂಬಾನೇ ಇಷ್ಟ. ಅವರಿಬ್ಬರು ಹೊರಗಡೆ ಹೋದಾಗ ಅವರ ಅಮ್ಮ ಯಶೋಧ ತನ್ನ ಮಗನಾದ ರಾಮುವಿನ ಬಳಿ ಬಂದ್ರು. ರಾಮು, ನಮ್ಮ ಆಸೆಯೆಲ್ಲ ನಿನ್ಮೇಲೇನೆ ಇದೆಯಪ್ಪ. ನಿನ್ಗೋಸ್ಕರ ನಿನ್ ತಂಗಿ ಇಬ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಗೊತ್ತಾ? ನೀನು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಅವರಿಬ್ರನ್ನ ನೀನೇ ಚೆನ್ನಾಗಿ ನೋಡ್ಕೋಬೇಕು. ಅಮ್ಮ, ನೀನಿದ್ನ ಮತ್ತೆ ಮತ್ತೆ ನನಗೆ ಹೇಳ್ಬೇಕಾ ಹೇಳು? ನನ್ನ ತಂಗಿಯಂದ್ರು ಹೇಗೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಮ್ಮ. ಅವರು ನನಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತನೂ ಗೊತ್ತು. ಅವ್ರಿಲ್ಲದಿದ್ರೆ ನಾನು ಇಷ್ಟುವರೆಗೂ ಓದ್ತಾನೇ ಇರ್ಲಿಲ್ಲಮ್ಮ. ಹೀಗೆ ಎಲ್ಲರೂ ಮಾತಾಡ್ತಾ ಇರುವಾಗ ಅಕ್ಕ ತಂಗಿ ಇಬ್ರು ಶಾಪಿಂದ ಸ್ವೀಟ್ಸ್ ಅನ್ನು ತಂದ್ರು. ಅಣ್ಣ, ಬಾಯ್ ತೋರ್ಸಣ್ಣ, ನೀನ್ ಆಮೇಲೆ ಮಾತಾಡು, ಮೊದ್ಲು ಈ ಸ್ವೀಟ್ಸ್ನ ತಗೋ. ಅಣ್ಣ, ನಿನ್ಗೆ ಜಿಲೇಬಿ ಅಂದ್ರೆ ತುಂಬಾ ಇಷ್ಟ ಅಂತ ನಾವು ಇಲ್ಲೇ ಪಕ್ಕದಲ್ಲಿ ಮಾಡಿಸ್ಕೊಂಡ್ ತಂದಿದೀವಿ, ತಗೋ ತಿನ್ನಣ್ಣ. ಹೀಗೆ ಅವರಿಬ್ಬರು ಅವರಿಗೆ ಮೊದಲ ಸ್ಥಾನ ಬಂದ ಹಾಗೆ ಸಂತೋಷ ಪಡ್ತಿದ್ರು. ಅವರನ್ನು ನೋಡಿದ ರಾಮು, ನೀವು ನನ್ಗೋಸ್ಕರ ಸ್ವೀಟ್ಸ್ನ ತಗೊಬಂದ್ರೆ ನಾನ್ ನಿಮಗೋಸ್ಕರ ಏನ್ ತಂದಿದ್ದೀನಿ ಅಂತ ನೋಡಿ. ಆಗ ರಾಮು ಅವರಿಗೋಸ್ಕರ ತಂದಿರುವ ಗಾಜಿನ ಬಳೆಯನ್ನು ಬ್ಯಾಗಿನಿಂದ ತೆಗೆದು ತೋರಿಸಿದ. ಆ ಬಳೆಯನ್ನು ನೋಡಿದ ತಂಗಿಯಂದಿರು ತುಂಬಾನೇ ಸಂತೋಷಪಟ್ರು. ಹಬ್ಬ ಅಣ್ಣ, ಈ ಬಳೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೌದಣ್ಣ, ಈ ಬಳೆ ನಮ್ಮ ಕೈಗೆ ತುಂಬಾನೇ ಚೆನ್ನಾಗಿರುತ್ತೆ. ನಾವು ಇವಾಗ್ಲೇ ಹೋಗಿ ನಮ್ ಫ್ರೆಂಡ್ಸಿಗೆ ಈ ಬಳೆನ ತೋರ್ಸಿ ಬರ್ತೀವಿ, ಬಾ ಅಕ್ಕ. ಹೀಗೆ ಹಾಸಿನಿ ತನ್ನ ಅಕ್ಕನನ್ನು ಕರ್ಕೊಂಡು ಹೊರಗಡೆ ಹೋದ್ಲು. ಹೀಗೆ ಅವರು ಅವರ ಗೆಳತಿಯರ ಬಳಿ ಹೋಗಿ ತನ್ನ ಅಣ್ಣ ತಂದಿರುವ ಬಳೆಯನ್ನು ತೋರ್ಸಿದ್ರು. ನಿಮ್ಮ ಬಳೆ ತುಂಬಾ ಚೆನ್ನಾಗಿದೆ, ಎಲ್ಲಿಂದ ತಗೊಂಡ್ರಿ? ಈ ಬಳೆನ ನಮ್ಗೆ ನಮ್ಮ ಅಣ್ಣ ತಂದಿದ್ದು. ನಮ್ಗೆ ಈ ಬಳೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಮ್ಮ ಅಣ್ಣನ್ಗೆ ಗೊತ್ತು. ಇದು ಮಾತ್ರ ಅಲ್ಲ, ತುಂಬಾನೇ ತಂದ್ಕೊಟ್ಟಿದ್ದಾರೆ. ಹೌದಾ, ನಿಮ್ಮ ಅಣ್ಣ ತುಂಬಾ ಒಳ್ಳೆಯವನ್ ಕಣೆ, ಅಂತ ಅಣ್ಣ ಸಿಗ್ಲಿಕ್ಕೆ ನೀವು ಅದೃಷ್ಟ ಮಾಡಿರ್ಬೇಕು. ಹೌದು, ನೀನು ಸರಿಯಾಗಿ ಹೇಳಿದೀಯ, ಇಂಥ ಅಣ್ಣ ಯಾರಿಗೂ ಸಿಗಲ್ಲ. ಹೀಗೆ ಅಕ್ಕ ತಂಗಿ ಇಬ್ರು ತಮ್ಮ ಅಣ್ಣನ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳಲು ಆರಂಭಿಸಿದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಇನ್ನು ಎರಡು ದಿನದಲ್ಲಿ ರಾಖಿ ಹಬ್ಬ ಬರ್ತಾ ಇದೆ. ಈ ಸಲ ನಮ್ಮ ಅಣ್ಣನ್ಗೆ ಏನಾದ್ರೂ ಸ್ಪೆಷಲ್ ಆಗಿರುವ ರಾಖಿನ ಕಟ್ಬೇಕು. ನಾನ್ ಕೂಡ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀನಿ ತಂಗಿ. ಒಂದ್ ಕೆಲ್ಸ ಮಾಡೋಣ, ಈ ಸಲ ರಾಖಿನ ತಗೊಳ್ದೆ ನಾವೇ ರಾಖಿನ ತಯಾರಿಸೋಣ. ಒಳ್ಳೆ ಆಲೋಚನೆ ಅಕ್ಕ, ಆದ್ರೆ ರಾಖಿನ ಹೇಗೆ ತಯಾರಿಸೋದು? ನನಗೆ ಗೊತ್ತು ತಂಗಿ.
ಹೀಗೆ ರಾಖಿಯನ್ನು ತಯಾರಿಸಲು ಏನೇನ್ ವಸ್ತು ಬೇಕು ಅಂತ ವೆಣ್ಣಿಲ ತನ್ನ ತಂಗಿಗೆ ಹೇಳಿಕೊಡ್ತಾ ಇದ್ಲು. ಮರುದಿನ ಅವರಿಬ್ಬರೂ ಸೇರಿ ಸಣ್ಣ ಸಣ್ಣ ದಾರಗಳು, ಮಣಿಗಳು ಹಾಗೆ ಕೆಲವೊಂದು ಗೊಂಬೆಗಳನ್ನು ತಂದ್ರು. ಹೀಗೆ ಅವರು ಎರಡೇ ದಿನದಲ್ಲಿ ತನ್ನ ಅಣ್ಣನ ಹಾಗೆ ಒಂದು ಗೊಂಬೆಯನ್ನು ಮಾಡಿ ಇಬ್ಬರು ತಂಗಿಯಂದಿರು ತನ್ನ ಅಣ್ಣನನ್ನು ತಬ್ಬಿಕೊಂಡಿರುವ ಹಾಗೆ ಗೊಂಬೆಯನ್ನು ಮಾಡಿ ರಾಖಿಯನ್ನು ತಯಾರಿಸಿದ್ರು. ಅಕ್ಕ, ಈ ರೀತಿ ರಾಖಿನ ಇದುವರೆಗೂ ಯಾರು ಕೂಡ ತಯಾರಿಸಿರಲ್ಲಕ್ಕ. ಈ ಗೊಂಬೆಗಳಿಗೆ ನಮ್ಮ ನಮ್ಮ ಹೆಸರನ್ನ ಹಾಕೋಣ. ಹರೇ, ನನಗೆ ಈ ಆಲೋಚನೆನೇ ಬಂದಿಲ್ಲ. ಸರಿ ಬಾ, ಬರೆಯೋಣ. ಹಾಗೆ ಹೇಳಿ ವೆಣ್ಣಿಲ ಆ ಗೊಂಬೆಯ ಮೇಲೆ ಅವರವರ ಹೆಸರನ್ನು ಬರೆದ್ಲು. ಅಣ್ಣ ಈ ರಾಖಿನ ನೋಡಿ ಆಶ್ಚರ್ಯ ಪಡ್ತಾನೆ ಅಕ್ಕ. ಹೀಗೆ ಆಲೋಚನೆ ಮಾಡ್ಕೊಂಡು ಅವರಿಬ್ಬರು ರಾತ್ರಿ ನಿದ್ರೆ ಮಾಡದೆ ಯಾವಾಗ ಬೆಳಿಗ್ಗೆ ಆಗುತ್ತೆ ಅಂತ ಕಾಯ್ತಾ ಇದ್ರು. ಬೆಳಿಗ್ಗಿನ ಸೂರ್ಯೋದಯ ಕೂಡ ಆಯಿತು. ತಂಗಿ ಬಾ ಬಾ, ಅಣ್ಣನಿಗೆ ರಾಖಿ ಕಟ್ಟೋಣ. ಇಬ್ಬರು ಬೆಳಿಗ್ಗೆ ಎದ್ದು ರೆಡಿಯಾಗಿ ತನ್ನ ಅಣ್ಣನ ರೂಮಿಗೆ ಬಂದು ತನ್ನ ಅಣ್ಣ ಎದ್ದೇಳುವ ತನಕ ಕಾಯ್ತಾ ಇದ್ರು. ಆ ನಂತರ ರಾಮು ಎದ್ದು ತನ್ನ ಎದುರಲ್ಲಿ ನಿಂತಿರುವ ತನ್ನ ತಂಗಿಯಂದಿರನ್ನು ನೋಡಿ, ಹರೇ, ನೀವು ಬಂದು ಎಷ್ಟೊತ್ತಾಯ್ತು? ನನ್ನ ನಿದ್ರೆಯಿಂದ ಎಬ್ಬಿಸದೆ ಎಷ್ಟೊತ್ತಿಂದ ನಿಂತಿದ್ದೀರಾ? ಅಣ್ಣ, ನಿಮ್ನ ನಿದ್ರೆಯಿಂದ ಎಬ್ಬಿಸಕ್ಕೆ ನಮ್ಗೆ ಇಷ್ಟ ಆಗಿಲ್ಲ ಅಣ್ಣ. ಆದ್ರಿಂದನೇ ನೀವು ಎದ್ದೇಳುವ ತನಕ ನಾವು ನಿಮ್ಗೋಸ್ಕರ ಕಾಯ್ಕೊಂಡು ಇಲ್ಲೇ ಇದ್ದೀವಿ. ಬೇಗ ಸ್ನಾನ ಮಾಡಿ ಬನ್ನಿ ಅಣ್ಣ. ಹೀಗೆ ರಾಮುವಿಗೆ ಹೇಳಿದಾಗ ಅವನು ರೆಡಿಯಾಗಿ ಬಂದ. ಆಗ ಆ ಅಕ್ಕ ತಂಗಿ ಇಬ್ರು ಅವರು ಮಾಡಿರುವ ರಾಖಿಯನ್ನು ಕೈಯಲ್ಲಿ ಇಟ್ಕೊಂಡು ನಿಂತಿದ್ರು. ಅದನ್ನು ನೋಡಿದ ರಾಮು, ಅಯ್ಯೋ, ಇವತ್ತು ರಾಖಿ ಹಬ್ಬ ಅಲ್ವಾ, ನಾನು ಮರ್ತೇ ಬಿಟ್ಟೆ. ನಮಗೆ ನೆನ್ಪಿದೆ ಅಣ್ಣ, ನಾವು ಯಾವ ಹಬ್ಬವನ್ನು ಬೇಕಾದ್ರೂ ಮರಿತೀವಿ, ರಕ್ಷಾಬಂಧನನ ಮರೆಯೋದಿಲ್ಲ ಅಣ್ಣ. ಯಾಕೆ ಅಂದ್ರೆ ಈ ಹಬ್ಬ ಮಾಡೋದು ಅಣ್ಣ ತಂಗಿ, ಅಕ್ಕ ತಮ್ಮ ಅಲ್ವಾ. ನೀನ್ ಕೂತ್ಕೋ ಅಣ್ಣ, ನಾವು ರಾಖಿ ಕಟ್ತೀವಿ. ಹೀಗೆ ರಾಮು ಕುರ್ಚಿ ಮೇಲೆ ಕೂತಾಗ ಅವನಿಗೆ ತುಂಬಾ ಇಷ್ಟವಾದ ಜಿಲೇಬಿಯನ್ನು ತಿನ್ನಿಸುತ್ತಾ ಇಬ್ಬರು ತಂಗಿಯಂದಿರು ರಾಖಿ ಕಟ್ಟಿದ್ರು. ಆ ರಾಖಿಯನ್ನು ನೋಡಿ ರಾಮು, ಹರೇ, ಈ ರಾಖಿ ತುಂಬಾ ಚೆನ್ನಾಗಿದೆ. ಇಂತಹ ರಾಖಿನ ನಾನು ಇದುವರೆಗೂ ನೋಡ್ಲೇ ಇಲ್ಲ. ಅಣ್ಣ, ಈ ರಾಖಿನ ನಾವೇ ತಯಾರಿಸಿದ್ದು. ಇದ್ರಲ್ಲಿ ಇರೋದು ಯಾರು ಗೊತ್ತಾ? ನೀನು, ನಿನ್ನ ತಂಗಿಯಂದಿರು, ಅಂದ್ರೆ ನಾವು. ಚೆನ್ನಾಗಿದೀಯಾ? ಹೇಗೆ ಇದೆಯಾ? ಈ ರಾಖಿಯಲ್ಲಿ ನಿಮಗೆ ನನ್ನ ಮೇಲೆ ಇರುವ ಪ್ರೀತಿ ಕಾಣುತ್ತೆ. ಹೀಗೆ ಅವರನ್ನು ತಬ್ಬಿಕೊಂಡ. ಆ ದಿನ ಆ ಮೂವರು ತುಂಬಾನೇ ಸಂತೋಷದಲ್ಲಿದ್ರು. ಸ್ವಲ್ಪ ದಿನದಲ್ಲೇ ಅವರ ಅಮ್ಮ ಯಶೋಧ ಅನಾರೋಗ್ಯದ ಕಾರಣ ಮಂಚ ಹಿಡಿದಳು. ಅಪ್ಪ ರಾಮು, ನನ್ನ ಆಯುಸ್ಸು ಮುಗಿಯುವ ರೀತಿ ಇದೆ. ನನಗೇನಾದ್ರೂ ಒಂದಾದ್ರೆ ನಿನ್ನ ತಂಗಿಯಂದಿರನ್ನು ನೀನೇ ಜವಾಬ್ದಾರಿಯಿಂದ ನೋಡ್ಕೋಬೇಕಪ್ಪ.
ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಮ್ಮ. ಹೀಗೆ ರಾಮು ತಾಯಿಗೆ ಮಾತು ಕೊಟ್ಟ. ಹೀಗೆ ಸ್ವಲ್ಪ ದಿನದಲ್ಲಿ ಯಶೋಧ ತೀರಿಕೊಂಡ್ಲು. ಆಗ ರಾಮು ಕಾಲೇಜನ್ನು ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ದ. ಆ ವಿಷಯ ಅವನ ತಂಗಿಯರಿಗೆ ಗೊತ್ತಾಗಿ, ಅಣ್ಣ, ನೀನ್ ಕಾಲೇಜ್ ಬಿಡ್ತೀನಿ ಅಂತ ಹೇಳ್ತಿದ್ದೀಯಂತೆ, ಯಾಕಣ್ಣ? ಹೌದು ತಂಗಿ, ಅಮ್ಮ ತೀರ್ಕೊಂಡ್ಮೇಲೆ ನಿಮ್ನ ನೋಡ್ಕೋಬೇಕಾದ ಜವಾಬ್ದಾರಿ ನಂದೇ ತಾನೇ. ಅದಕ್ಕೇನೆ ಕಾಲೇಜ್ನ ಬಿಟ್ಟು ಏನಾದ್ರೂ ಕೆಲ್ಸ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅಣ್ಣ, ನಮಗೋಸ್ಕರ ನೀನು ಓದೋದ್ನ ಬಿಡ್ತೀಯಾ? ನಿನ್ನ ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ತೀವಿ, ಆದ್ರೆ ನೀನ್ ಮಾತ್ರ ಯಾವತ್ತೂ ಕೂಡ ಓದೋದ್ನ ನಿಲ್ಸ್ಬಾರ್ದಣ್ಣ. ಹಾಗೆ ಹೇಳಿದ್ರು. ಆಗ ರಾಮು ಕಾಲೇಜನ್ನು ಬಿಡ್ತೀನಿ ಅಂತ ಎಷ್ಟೋ ಅವರ ಬಳಿ ಕೇಳಿಕೊಂಡ. ಆ ನಂತರ ರಾಮು ಮತ್ತೆ ಓದ್ತೀನಿ ಅಂತ ಹೇಳಿದಾಗ ಅವರಿಬ್ಬರು ತುಂಬಾನೇ ಸಂತೋಷಪಟ್ರು. ಆ ನಂತರ ಅಕ್ಕ ತಂಗಿ ಇಬ್ರು ತುಂಬಾನೇ ಕಷ್ಟಪಟ್ಟು ತನ್ನ ಅಣ್ಣನನ್ನು ಓದಿಸ್ತಾ ಇದ್ರು. ಪಾಪ ಈ ಅಕ್ಕ ತಂಗಿ ಇಬ್ರು ಅವರ ಸಣ್ಣ ಪುಟ್ಟ ಸಂತೋಷವನ್ನು ಕೂಡ ದೂರ ಮಾಡಿ ಅವರ ಅಣ್ಣನಿಗೋಸ್ಕರ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರು. ಅವರ ಸಂಪಾದನೆಯಿಂದ ರಾಮು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರಿಕೊಂಡ. ತಂಗಿ, ಅಣ್ಣನಿಗೆ ಒಂದು ದೊಡ್ಡ ಕೆಲ್ಸ ಸಿಕ್ತು, ಇನ್ ಮುಂದೆ ನಮ್ ಕಷ್ಟ ಎಲ್ಲ ತೀರುತ್ತೆ. ಹೌದಾ ಅಕ್ಕ, ಎಷ್ಟು ದೊಡ್ಡ ವಿಷಯ ಹೇಳಿದೀಯಾ? ಹಾಗೆ ಹೇಳಿ ತನ್ನ ಅಣ್ಣನಿಗೋಸ್ಕರ ವಿಧ ವಿಧವಾದ ಅಡುಗೆಯನ್ನು ಮಾಡಿದ್ರು. ಹೀಗೆ ಅವರು ವಿಧ ವಿಧವಾದ ಅಡುಗೆಯನ್ನು ಮಾಡ್ತಾ ಇರುವಾಗ ರಾಮು ಒಂದು ಹುಡುಗಿಯನ್ನು ಮದುವೆ ಮಾಡ್ಕೊಂಡ್ ಕರ್ಕೊಬಂದ. ಅದನ್ನು ನೋಡಿದ ಅಕ್ಕ ತಂಗಿ ಇಬ್ರು ಆಶ್ಚರ್ಯಪಟ್ರು. ಈ ಹುಡುಗಿ ನಾನು ಸ್ವಲ್ಪ ದಿನದಿಂದ ಪ್ರೀತಿ ಮಾಡ್ತಾ ಇದ್ದೀವಿ, ಅವರ ಮನೆಯಲ್ಲಿ ಒಪ್ಪಲಿಲ್ಲ, ಅದರಿಂದ ನಾವೇ ಮದ್ವೆ ಮಾಡ್ಕೊಂಡು. ಹಾಗೆ ಹೇಳಿ ರೂಮ್ ಒಳಗೆ ಬಂದು ಅವನ ವಸ್ತುಗಳನ್ನ ತಗೊಂಡ. ಅದ್ನ ನೋಡಿ ಅಕ್ಕ ತಂಗಿ ಇಬ್ರು ಭಯಪಟ್ಟು, ಅಣ್ಣ, ನಿಮ್ಮ ವಸ್ತುಗಳನ್ನೆಲ್ಲ ಯಾಕೆ ತಗೊಳ್ತಾ ಇದ್ದೀರಾ, ಏನಾಯ್ತು? ಇಂದಿನಿಂದ ನಾನು ತನು ಬೇರೆ ಮನೆ ಮಾಡ್ಕೊಂಡು ಇರ್ತೀವಿ, ನಾವು ಇರ್ಲಿಕ್ಕೆ ಪಟ್ಟಣದಲ್ಲಿ ಒಂದು ಮನೆನ ಕೂಡ ನೋಡಿದೀನಿ. ಹಾಗೆ ಹೇಳಿ ಅವರ ಮಾತನ್ನು ಕೂಡ ಕೇಳದೆ ರಾಮು ಅವನ ಹೆಂಡತಿಯನ್ನು ಕರೆದುಕೊಂಡು ಹೋದ. ಅವರ ಅಣ್ಣ ಮಾಡಿದ ಕೆಲಸವನ್ನು ನೋಡಿ ಅವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ರಾಮು ಅವನ ತಂಗಿಯಂದಿರನ್ನು ಬಿಟ್ಟು ಹೆಂಡತಿ ಜೊತೆ ಸಂತೋಷವಾಗಿ ಇದ್ದ. ಹೀಗೆ ರಾಮು ಸ್ವಲ್ಪ ದಿನದಲ್ಲೇ ತನ್ನ ತಂಗಿಯಂದಿರನ್ನ ಮರೆತು ಹೋದ. ಹೀಗೆ ಅಕ್ಕ ತಂಗಿ ಇಬ್ರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. ಹೀಗೆ ಇರುವಾಗ ಒಂದು ದಿನ ಮತ್ತೆ ರಾಖಿ ಹಬ್ಬ ಮತ್ತೆ ಬಂತು. ಅಕ್ಕ, ಇದೇ ಮೊದಲ ಸಲ ಅಂತ ಯೋಚನೆ ಮಾಡ್ತಿದ್ದೀನಿ, ನಮ್ಮ ಅಣ್ಣನಿಗೆ ನಾವು ರಾಖಿ ಕಟ್ಟಿಲ್ಲ. ಹೌದು ತಂಗಿ, ಅಣ್ಣ ನಮ್ನ ಮರ್ತು ಹೋದ, ಅವನು ಪೂರ್ತಿಯಾಗಿ ಬದ್ಲಾಗಿದ್ದಾನೆ. ಒಂದು ಕೆಲ್ಸ ಮಾಡೋಣ ಅಕ್ಕ, ನಾವೇ ಅಣ್ಣನ ಹೋಗಿ ನೋಡಿ ರಾಖಿ ಕಟ್ಟೋಣ. ಹೌದು ತಂಗಿ, ಸರಿ ಬಾ ಹೋಗೋಣ. ಹೀಗೆ ಅವರಿಬ್ಬರು ಪಟ್ಟಣದಲ್ಲಿರುವ ತನ್ನ ಅಣ್ಣನನ್ನು ನೋಡಲು ಹೋದ್ರು. ಆದ್ರೆ ಅವರ ಅಣ್ಣ ಅಕ್ಕಪಕ್ಕದವರ ಬಳಿ ತಂಗಿಯಂದಿರು ಅಂತ ಹೇಳಲೇ ಇಲ್ಲ. ನೀವು ಯಾಕೆ ಇಲ್ಲಿ ತನಕ ಬಂದಿದ್ದೀರಾ? ನನ್ಗೆ ಮೊದ್ಲೇ ಹೇಳ್ಬೇಕು ತಾನೆ. ನನಗೆ ಇಂತಹ ಬಡ ತಂಗಿಯಂದಿರು ಓದದೇ ಇರುವವರು ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನನ್ಗೆಷ್ಟು ಅವಮಾನ ಆಗುತ್ತೆ. ಮೊದ್ಲು ನೀವು ಇಲ್ಲಿಂದ ಹೊರಟೋಗಿ ಹಾಗೆ ಅಂತ ಹೇಳಿದ.
ಅಣ್ಣ ಹಾಗೆ ಹೇಳಿದ ಕಾರಣ ಇಬ್ಬರು ದುಃಖ ಪಟ್ಕೊಂಡು ಮನೆಗೆ ಬಂದ್ರು. ಮನೆಗೆ ಬಂದಾಗ ಅವರ ದೂರದ ಸಂಬಂಧಿಕರು ಯಾರೋ ಒಬ್ರು ಅವರ ಮನೆಗೆ ಬಂದಿದ್ರು. ಅವರನ್ನು ನೋಡಿ, ಏನಮ್ಮ ಏನಾಯ್ತು ಹಾಗೆ ಹೇಳಿದಾಗ ಅವರು ನಡೆದ ವಿಚಾರವನ್ನು ಹೇಳಿದ್ರು. ಆಗ ಅವನು ನಗುತ್ತಾ, ಅಯ್ಯೋ ಅಮ್ಮ, ಇಂಥವರು ಯಾವಾಗ್ಲೂ ಹೀಗೇನೆ ಕಣಮ್ಮ. ಇಂಥವ್ರನ್ನ ನೋಡಿ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಅವನು ನಿಮ್ಮ ಸ್ವಂತ ಅಣ್ಣ ಏನೂ ಅಲ್ಲ. ನೀವು ಹುಟ್ಟುವ ಮೊದಲು ನಿಮ್ಮಮ್ಮನಿಗೆ ಒಂದು ತೊಟ್ಟಿಯಲ್ಲಿ ಅಳ್ತಾ ಇರುವ ಒಂದು ಮಗು ಸಿಕ್ಕಿತು. ನಿಮ್ಮಮ್ಮ ಆ ಮಗು ಮೇಲೆ ಕರುಣೆ ತೋರಿಸಿ ನಾವೆಲ್ಲರೂ ಬೇಡ ಅಂತ ಹೇಳಿದ್ರು ಕೂಡ ನಿಮಗಿಂತ ತುಂಬ ಚೆನ್ನಾಗಿ ಅವನ್ನ ನೋಡ್ಕೊಂಡ್ರಮ್ಮ. ಅವನೇ ನಿಮ್ಮ ಅಣ್ಣ. ಆ ಮಾತನ್ನು ಕೇಳಿ ಅಕ್ಕ ತಂಗಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಆಗ ಅಲ್ಲಿಗೆ ಬಂದ ರಾಮು ಅದನ್ನೆಲ್ಲ ಕೇಳಿದ. ಆದ್ರೆ ಯಾರೂ ಕೂಡ ಅವನನ್ನು ನೋಡಲಿಲ್ಲ. ದೊಡ್ಡಪ್ಪ, ನೀವೇಳಿದ್ದು ನಿಜನೇ ಆಗಿರ್ಬಹುದು. ಅವರು ನಮ್ಮ ಅಮ್ಮನಿಗೆ ಹುಟ್ಟದೇ ಇರುವ ಮಗನಾಗಿರಬಹುದು. ಆದ್ರೆ ಅವರು ನಮಗೆ ಅಣ್ಣ ಹಾಗೆ ಅಂತ ಹೇಳಿದ್ರು. ಹೀಗೆ ಅಳುತ್ತಾ ಹೇಳ್ತಾ ಇದ್ರು. ಆ ಮಾತನ್ನು ಕೇಳಿ ರಾಮುವಿಗೆ ಅಳು ಬಂತು. ಆಗ ಅವನು ಅವರ ಬಳಿ ಬಂದು, ನನ್ನನ್ನು ಕ್ಷಮಿಸಿ ಅಮ್ಮ, ಇಷ್ಟು ದಿನ ನಾನು ತುಂಬಾ ಸ್ವಾರ್ಥಿಯಾಗಿ ಇದ್ಬಿಟ್ಟೆ. ಇನ್ಮುಂದೆ ಹಾಗೆ ಇರೋದಿಲ್ಲ. ನಾನು ತಪ್ಪು ಮಾಡಿದ್ದೀನಿ. ಇನ್ಮುಂದೆ ನೀವು ನನ್ನ ಜೊತೆನೇ ಇರಬೇಕು ಹಾಗೆ ಹೇಳಿ ಅವರ ಬಳಿ ಕ್ಷಮೆಯನ್ನು ಕೇಳಿ ಅಕ್ಕ ತಂಗಿಯರನ್ನು ತನ್ನ ಜೊತೆ ಕರ್ಕೊಂಡೋಗಿ ಅವರನ್ನು ಸಂತೋಷವಾಗಿ ನೋಡಿಕೊಳ್ತಾ ಇದ್ದ. ತಿಮ್ಮಾಪುರ ಎನ್ನುವ ಊರಿನಲ್ಲಿ ಮಲತಾಯಿ ಭವಾನಿ ಇದ್ಲು. ತನ್ನ ಸ್ವಂತ ಮಗಳಾದ ಲಾವಣ್ಯನನ್ನು ಪಟ್ಟಣದಲ್ಲಿ ಓದಿಸಿ ತನ್ನ ಸವತಿ ಮಗಳಾದ ಸುಮತಿಯನ್ನು ಹೊಲದ ಕೆಲಸ ಮಾಡಿಸ್ತಾ ಇದ್ಲು. ಕೂಲಿ ಕೆಲಸವನ್ನು ಮಾಡಿಸಿ ಹಣವನ್ನು ತಗೊಳ್ತಾ ಇದ್ಲು. ಮಗಳನ್ನು ಮಹಾರಾಣಿ ರೀತಿ ಬೆಳೆಸಿ ಸವತಿ ಮಗಳನ್ನು ಮನೆ ಕೆಲಸದವಳಾಗಿ ಬೆಳೆಸಿದ್ಲು. ಸುಮತಿಯನ್ನು ಸೀತಾಪುರದಲ್ಲಿರುವ ಬಡವನಾದ ಆನಂದಿಗೆ ಮದುವೆ ಮಾಡಿ ಅವಳ ತವರು ಮನೆಗೆ ಕಳ್ಸಿಕೊಟ್ಲು. ಸ್ವಂತ ಮಗಳಾದ ಲಾವಣ್ಯನನ್ನು ಆಕಾಶ್ ಎನ್ನುವ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇರುವ ಒಬ್ಬನಿಗೆ ಮದುವೆ ಮಾಡಿ ಪಟ್ಟಣಕ್ಕೆ ಕಳಿಸಿದ್ಲು. ಸೀತಾಪುರದಲ್ಲಿರುವ ಆನಂದ್ ಮತ್ತು ಸುಮತಿ ಕೂಲಿ ಕೆಲಸವನ್ನು ಮಾಡಿಕೊಂಡು ಸ್ವಲ್ಪ ಹಣವನ್ನು ಕೂಡಿಡ್ತಾ ಇದ್ರು. ತಿನ್ಲಿಕ್ಕೆ ಸ್ವಲ್ಪ ಹಣವನ್ನು ಖರ್ಚು ಮಾಡ್ತಿದ್ರು. ಅವರ ಅನ್ಯೋನ್ಯವಾದ ದಾಂಪತ್ಯವನ್ನು ನೋಡಿ ಊರಿನಲ್ಲಿರುವವರೆಲ್ಲ ಆಶ್ಚರ್ಯಪಡ್ತಿದ್ರು. ಒಂದು ದಿನ ಸುಮತಿ ಸವತಿ ತಾಯಿಯಾದ ಭವಾನಿಯ ಮನೆಗೆ ಬಂದ್ಲು. ಸುಮತಿ ಅವಳನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಅಮ್ಮ, ಚೆನ್ನಾಗಿದ್ದೀರಾ? ನಾನು ನಿನ್ನ ಸ್ವಂತ ತಾಯಿಯಲ್ಲ, ಸವತಿ ತಾಯಿ. ನಾನ್ ನಿನ್ಗೆ ಚಿಕ್ಕಮ್ಮ, ನೆನ್ಪಿಟ್ಕೋ. ಹೀಗೆ ಭವಾನಿ ಹೇಳಿದಾಗ ಸುಮತಿ ಮುಖದಲ್ಲಿ ಸಂತೋಷ ಹೊರಟೋಯ್ತು. ನಿನ್ನ ಈ ಮುಖ ನೋಡ್ಲಿಕ್ಕೆ ನನಗೆ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ಆದ್ರೆ ನನ್ ಮಗಳು ಬೇಜಾರ್ ಮಾಡ್ಬಾರ್ದು ಅಂತಾನೆ ಇಲ್ಲಿಗ್ ಬಂದೆ.
ನೀವು ಯಾಕೆ ಬಂದ್ರಿ, ಯಾವುದಕ್ಕೋಸ್ಕರ ಬಂದ್ರಿ ಅನ್ನೋ ವಿಚಾರವನ್ನು ಸೈಡಿಗಿಟ್ಟು ನೀವು ನಮ್ಮನ್ನ ನೋಡ್ಲಿಕ್ಕೆ ನಮ್ಮ ಮನೆಗೆ ಬಂದಿದ್ದೀವಿ. ಅದರಿಂದ ನಮಗೆ ತುಂಬ ಸಂತೋಷ ಆಗಿದೆ. ನೀವು ಹೇಗಿದ್ರೆ ನನಗೇನು, ನನ್ನ ಸ್ವಂತ ಮಗಳಾದ ಲಾವಣ್ಯ ಬೇಜಾರ್ ಮಾಡ್ಕೋಬಾರ್ದು ಅಂತಾನೆ ಇಲ್ಲಿಗೆ ಬಂದಿದ್ದು. ವಿಷಯ ಏನಂದ್ರೆ, ನನ್ನ ಅಳಿಯ ಮಗಳು ಹೊಸ ಮನೆ ತಗೊಂಡಿದ್ದಾರೆ, ನಾಳೆ ಗೃಹಪ್ರವೇಶ, ಅದಕ್ಕೇನೆ ಹೇಳಿ ಹೋಗೋಣ ಅಂತ ಬಂದೆ. ಹಾಗೆ ಹೇಳಿದಾಗ ಸುಮತಿ ದಂಪತಿ ಸಂತೋಷಪಟ್ರು. ಅವಳ ಮುಖದಲ್ಲಿ ಸಂತೋಷ ಕಾಣುವಾಗ ಸವತಿ ತಾಯಿಯಾದ ಭವಾನಿಗೆ ಕೋಪ ಬಂತು. ಹಲ್ಲನ್ನು ಕಚ್ಕೊಂಡು, ಆ ಗೃಹ ಪ್ರವೇಶಕ್ಕೆ ನೀವು ದಯವಿಟ್ಟು ಬರ್ಲೇಬಾರ್ದು. ನಿಮ್ನ ನಿಮ್ಮ ಅವತಾರವನ್ನು ನೋಡಿ ಅಲ್ಲಿ ಎಲ್ಲರೂ ನಗ್ತಾರೆ. ನನ್ನ ಮಗಳು ಅಳಿಯನ ಮರ್ಯಾದೆ ಹೋಗುತ್ತೆ. ಹೀಗೆ ಭವಾನಿ ಹೇಳಿದಾಗ ಸುಮತಿಗೆ ಕೋಪ ಬಂತು. ಆಗ ಸುಮತಿಯ ಗಂಡ ಆನಂದ್ ಸುಮತಿಯ ಕೈಯನ್ನು ಹಿಡಿದಾಗ ಸುಮತಿಗೆ ಅರ್ಥವಾಯಿತು. ಆಯ್ತು ಚಿಕ್ಕಮ್ಮ, ತಂಗಿ ಲಾವಣ್ಯ ಮಾಡುವಂತಹ ಗೃಹ ಪ್ರವೇಶಕ್ಕೆ ನಾವು ಬರ್ಬಾರ್ದು ಅಷ್ಟೇ ತಾನೇ? ಅಷ್ಟೇ ಸುಮತಿ. ನೋಡು, ನಾನು ಮತ್ತೆ ಹೇಳ್ತಿದ್ದೀನಿ, ಲಾವಣ್ಯ ನಿನ್ನ ಸ್ವಂತ ತಂಗಿ ಅಲ್ಲ, ಅವಳು ನನ್ನ ಮಗಳು. ನೀನು ಸವತಿಯ ಮಗಳು, ಅದ್ನ ನೆನ್ಪಲ್ಲಿಟ್ಕೋ. ಲಾವಣ್ಯಳ ಗಂಡ ಸಾಫ್ಟ್ವೇರ್, ತಿಂಗಳಿಗೆ ಎರಡು ಲಕ್ಷ ದುಡಿತಾನೆ, ಹೊಸ ಹೊಸ ಬಟ್ಟೆನ ತಗೊಳ್ತಾನೆ. ಸರಿ ಚಿಕ್ಕಮ್ಮ, ನೀವು ಬಂದ ಕೆಲ್ಸ ಮುಗೀತು ತಾನೇ? ಹೀಗೆ ಮಾತಿನ ಮಧ್ಯೆ ಸುಮತಿ ಹೇಳಿದಾಗ ಭವಾನಿ ಅದನ್ನು ಅರ್ಥ ಮಾಡಿಕೊಂಡು, ನಾನು ಹೊರಡ್ತೀನಿ, ಆದ್ರೆ ನೀವು ಮಾತ್ರ ಬರ್ಬಾರ್ದು ಹಾಗೆ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಯಾಕೆ ಸುಮತಿ, ಅತ್ತೆಯ ಜೊತೆ ಅಷ್ಟು ಕೋಪವಾಗಿ ಮಾತಾಡ್ದೆ? ನಿಮ್ನ ಕೇವಲವಾಗಿ ಮಾತಾಡೋದು ನನಗೆ ಇಷ್ಟ ಇಲ್ಲ ಕಣ್ರಿ, ಅದಕ್ಕೇನೆ ಚಿಕ್ಕಮ್ಮನ ಜೊತೆ ಅಷ್ಟು ಕೋಪವಾಗಿ ಮಾತಾಡ್ದೆ. ಅವರೇ ಅದನ್ನ ಅರ್ಥ ಮಾಡ್ಕೊಂಡು ಇಲ್ಲಿಂದ ಹೊರಟೋದ್ರು. ಈಗ ನಿಮ್ಮ ಚಿಕ್ಕಮ್ಮ ಹೋಗಿ ಲಾವಣ್ಯನ ಜೊತೆ ಏನ್ ಹೇಳ್ತಾರೋ ಏನೋ. ಅವರು ಹಣ ಇರುವವರು, ಅಹಂಕಾರ ಇರೋರು, ಹೇಗೆ ತಪ್ಪು ತಿಳ್ಕೊತಾರೋ ಏನೋ. ಅತ್ತೆ ಹೇಳ್ದಾಗ ಲಾವಣ್ಯ ಫೋನ್ ಮಾಡ್ತಾಳೆ, ನೀನು ನಿಧಾನವಾಗಿ ಮಾತಾಡು ಸುಮತಿ. ಸರಿ ರೀ, ಲಾವಣ್ಯ ಫೋನ್ ಮಾಡಿದಾಗ ನಾನು ಅವಳ ಜೊತೆ ಮಾತಾಡ್ತೀನಿ. ಹೀಗೆ ಮಾತಾಡ್ತಾ ಇದ್ದಂಗೆ ಆನಂದಿಗೆ ಕಾಲ್ ಬಂತು. ಲಾವಣ್ಯ ಫೋನ್ ಮಾಡ್ತಾ ಇದ್ದಾಳೆ, ಮಾತಾಡು ಸುಮತಿ. ಹಾಗೆ ಹೇಳಿ ಸುಮತಿಗೆ ಕೊಟ್ಟ. ಲಾವಣ್ಯ ರಿಚ್ ಮನೆಯಲ್ಲಿ ರಿಚ್ ಆಗಿದ್ಲು. ಹೇಳ್ತಂಗಿ, ಅಕ್ಕ, ಅಮ್ಮ ಹೇಳಿದ್ರ ಬಗ್ಗೆ ನೀನ್ ಬೇಜಾರ್ ಮಾಡ್ಕೋಬೇಡ. ಗೃಹ ಪ್ರವೇಶಕ್ಕೆ ಒಂದು ದಿನ ಮುಂಚಿತವಾಗಿಯೇ ಬಾರೆ, ನನ್ಗೂ ಕೂಡ ಸಹಾಯ ಮಾಡ್ಬೋದು. ಆಯ್ತು ತಂಗಿ, ಹಾಗೇನೆ ಮಾಡ್ತೀನಿ. ಆಕಾಶ್ನ ಕೇಳ್ದೆ ಅಂತ ಹೇಳು, ಸರಿನಾ? ಸರಿ ಅಕ್ಕ, ನೀನು ಬಾವ ತಪ್ಪದೇ ಬರ್ಬೇಕು, ಸರಿನಾ? ಇಡ್ತೀನಿ. ಹೀಗೆ ಕಾಲನ್ನು ಇಟ್ಲು. ತನ್ನೊಳಗೆ ತಾನೇ, ಸವತಿಯಕ್ಕ, ಇಲ್ಲಿ ನಿನ್ಗೆ ಸರಿಯಾದ ಗೌರವ ಸಿಗದಿಲ್ಲ. ನಾನು ನಮ್ಮಮ್ಮ ಸೇರಿ ಎಂತಹ ಗೌರವನ ನಿನ್ಗೆ ಕೊಡ್ತೀವಿ ನೋಡು. ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ಅವಳ ಗಂಡ ಆಕಾಶ್ ಬಂದ. ಏನ್ ವಿಷ್ಯ? ನಮಗೆ ಮದುವೆಯಾಗಿ ಇಷ್ಟು ದಿನ ಆದ್ರೂ ನಿನ್ನ ಪುವರ್ ಅಕ್ಕನ್ ಜೊತೆ ಇಷ್ಟು ಸಂತೋಷವಾಗಿ ನೀನು ಮಾತಾಡ್ಲೇ ಇಲ್ಲ. ಈ ದಿನ ಮಾತ್ರ ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ಸಿ ನಮ್ಮ ಗೃಹ ಪ್ರವೇಶಕ್ಕೆ ಕರೆದಿದೀಯಾ?
ಪ್ರೀತಿ ಇಲ್ಲ, ಏನೂ ಇಲ್ಲ. ಪ್ರೀತಿ ಇರುವ ಹಾಗೆ ನಾಟಕ ಮಾಡ್ದೆ. ಅವಳು ಅವಳ ಗಂಡನ್ ಜೊತೆ ಸೇರಿ ನಮ್ಮ ರಿಚ್ ಮನೆಗೆ ಬಂದಾಗ ಅವಳನ್ನ ಹೇಗೆ ಅವಮಾನ ಮಾಡ್ತೀನಿ ನೋಡಿ. ಸಂತೋಷದಿಂದ ಬಂದವರು ದುಃಖ ಪಟ್ಕೊಂಡು ಹೋಗ್ಬೇಕು, ಅದ್ನ ನೋಡಿ ನಾವು ಸಂತೋಷ ಪಡ್ಬೇಕು. ಹಾಗೆ ಹೇಳಿ ಲೇಡಿ ವಿಲ್ಲನ್ ರೀತಿ ನಗ್ತಾ ಇದ್ಲು. ಈ ಕಡೆ ಸುಮತಿ ಮನೆಯಲ್ಲಿ ಗೃಹ ಪ್ರವೇಶಕ್ಕೆ ಬನ್ನಿ ಅಂತ ಕರೆದ್ಲ ಸುಮತಿ. ಹೌದು ರೀ, ಒಂದಿನ ಮುಂಚಿತವಾಗಿ ಬನ್ನಿ ಅಂತ ಕರೆದಿದ್ದಾಳೆ, ಆದ್ರೆ ನಾವು ಹೋಗೋದಿಲ್ಲ. ಯಾಕೆ ಸುಮತಿ? ಯಾಕೆ ಅಂತ ಕೇಳ್ತಾ ಇದ್ದೀರಾ? ನಮ್ಮ ಮದುವೆ ಸಮಯದಲ್ಲಿ ನನ್ನ ತಂಗಿ ಚಿಕ್ಕಮ್ಮ ಸೇರಿ ನಮಗೆ ಮಾಡಿರುವ ಅವಮಾನನ ಮರ್ತ್ಬಿಟ್ರಾ? ಮರ್ತಿಲ್ಲ ಸುಮತಿ, ಆದ್ರೆ ನಾನು ಅದನ್ನು ಅವಮಾನ ಅಂತ ತಿಳ್ಕೊಳ್ಳೇ ಇಲ್ಲ. ಅತ್ತೆ ನಿನ್ನ ಮೇಲೆ ನನಗಿರುವ ಜವಾಬ್ದಾರಿನ ಹೇಳಿಕೊಟ್ಟಿದ್ದಾರೆ ಅಂತಾನೆ ನಾನ್ ತಿಳ್ಕೊಂಡಿದ್ದು. ಅದ್ನ ಬಿಟ್ರೆ ನನಗೆ ಅವ್ರ ಮೇಲೆ ಯಾವ ಕೋಪನೂ ಇಲ್ಲ, ನನಗೆ ಯಾವ ಅವಮಾನನೂ ಆಗಿಲ್ಲ. ಒಳ್ಳೆತನ ಇರ್ಬೇಕು ರೀ, ಆದ್ರೆ ಇಷ್ಟಿರ್ಬಾರ್ದು. ಸರಿ ಸುಮತಿ, ಅವ್ರವ್ರ ಬುದ್ಧಿ ಅವ್ರವ್ರಿಗೆ ಇರ್ತದೆ. ಅವರು ಪ್ರೀತಿಯಿಂದ ಕರ್ದಿದ್ದಾರೆ, ನಾವು ಮರ್ಯಾದೆಗೆ ಹೋಗ್ಬೇಕು. ಕರ್ದಾಗ ಹೋಗದಿರುವುದು ಒಳ್ಳೇದಲ್ಲ. ಗೃಹ ಪ್ರವೇಶಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೀರಾ? ಹೌದು ಸುಮತಿ, ಪ್ರಯಾಣಕ್ಕೆ ಬೇಕಾದ ಹಣವನ್ನು ನಾನ್ ರೆಡಿ ಮಾಡಿ ತರ್ತೀನಿ. ಹಾಗೆ ಹೇಳಿ ಮನೆಯಿಂದ ಹೊರಗಡೆ ಹೋದ ಆನಂದ್. ಸುಮತಿ ಮನೆಯಲ್ಲಿರುವ ದೇವರ ಕೋಣೆಗೆ ಬಂದು ದೇವರ ಮುಂದೆ ಕೈ ಮುಗಿದು ಬೇಡಿಕೊಂಡ್ಲು. ದೇವ್ರೇ, ನನ್ನ ಸವತಿ ತಾಯಿ, ನನ್ನ ಸವತಿ ತಂಗಿ ನಮ್ಮನ್ನು ಪ್ರೀತಿಯಿಂದ ಕರೆದಿಲ್ಲ. ಅಲ್ಲಿ ಅವರಿಗೆ ತುಂಬಾ ಆಸ್ತಿ ಇದೆ, ಗೌರವ ಇದೆ ಅಂತ ನಮ್ಮನ್ನು ಕೇವಲವಾಗಿ ನೋಡೋದ್ ಮಾತ್ರ ಅಲ್ಲದೆ ಎಲ್ಲರ ಮುಂದೆ ಅವಮಾನ ಮಾಡ್ತಾರೆ. ಆ ವಿಷಯ ನನ್ ಗಂಡನಿಗೆ ಅರ್ಥ ಆಗ್ತಿಲ್ಲ. ಅಲ್ಲಿ ನನ್ನ ಕೋಪವನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿನ ನನಗೆ ಕೊಡಮ್ಮ. ಹೀಗೆ ಬೇಡಿಕೊಂಡ್ಲು. ರಿಚ್ ಮಗಳ ಮನೆಗೆ ತಾಯಿ ಭವಾನಿ ಬಂದ್ಲು. ನೋಡಿದ್ರ ಅತ್ತೆ, ನಿಮ್ಮ ಮಗಳು ಆ ಪೂರ್ ಸುಮತಿಗೆ ಕಾಲ್ ಮಾಡಿ ನಾಳೆ ಗೃಹಪ್ರವೇಶಕ್ಕೆ ಬರ್ಲಿಕ್ಕೆ ಹೇಳಿದಾಳೆ. ಯಾಕೆನೆ ಕರ್ದೆ ಅವ್ರನ್ನ? ನಾನು ಅವ್ರ ಮನೆಗೋಗಿ ಬರದ್ ಬೇಡ ಅಂತ ಹೇಳಿದೀನಿ. ಅರ್ಧೋಗಿರುವ ಬಟ್ಟೆ ಹಾಕೊಂಡ್ ನಮ್ ಫಂಕ್ಷನಿಗೆ ಬಂದ್ರೆ ನಮ್ಮ ಗೌರವನೇ ಹೋಗೋದು. ಇಲ್ಲಮ್ಮ, ನಾವೇ ಅವ್ರನ್ನ ಅವಮಾನ ಮಾಡೋಣ. ಹೀಗೆ ಸುಮತಿ ಅವ್ರ ಮನೆಗೆ ಬರುವಾಗ ನಡ್ಕೊಳ್ಬೇಕಾದ ವಿಚಾರದ ಬಗ್ಗೆ ಹೇಳಿದ್ಲು. ಅದನ್ನು ಕೇಳಿ ಭವಾನಿ ಆಕಾಶ್ ಸಂತೋಷಪಟ್ರು. ಸಂತೋಷದಿಂದ ನಗ್ತಾ ಇದ್ರು. ಮರುದಿನ ಆನಂದ್ ಸ್ವಲ್ಪ ಸುಂದರವಾಗಿ ರೆಡಿಯಾದ. ಸುಮತಿ ಅವಳ ಜೊತೆ ಇರುವ ಸೀರೆಯಲ್ಲಿ ಸ್ವಲ್ಪ ಚೆನ್ನಾಗಿರುವ ಸೀರೆನ ಕಟ್ಕೊಂಡ್ಲು. ಲಾವಣ್ಯನ ಮನೆಗೆ ಹೊರಟ್ರು. ಲಾವಣ್ಯನ ಮನೆ ಮಾವಿನ ತೋರಣದಿಂದ ಹೂವಿನ ಅಲಂಕಾರದಿಂದ ತಗತಗ ಅಂತ ಹೊಳಿತಾ ಇತ್ತು. ಮನೆಯ ಬಾಗಿಲಲ್ಲಿ ಭವಾನಿ ಕೊಳಚೆ ನೀರನ್ನು ಇಟ್ಕೊಂಡು ಸುಮತಿ ಮತ್ತು ಆನಂದ್ಗೋಸ್ಕರ ಪದೇ ಪದೇ ಬಂದು ಬಾಗಿಲಲ್ಲಿ ನೋಡ್ತಾ ಇದ್ಲು. ಮನೆ ಮುಂದೆ ಆಟೋ ಬಂದ ಶಬ್ದ ಕೇಳಿಸಿತು. ಅವರು ಬಂದ್ರು ಅನ್ಸುತ್ತೆ.
ಹೀಗೆ ಆಲೋಚನೆ ಮಾಡಿ ಆ ಕೊಳಚೆ ನೀರನ್ನು ಅವರ ಮೇಲೆ ಹಾಕ್ಬೇಕು ಅಂತ ಆಲೋಚನೆ ಮಾಡಿದಾಗ ಸುಮತಿ ಆನಂದ್ ಬಂದ್ರು. ಅವರನ್ನು ನೋಡಿ ಗಲೀಜ್ ನೀರನ್ನು ಎರಚಿದ್ಲು ಅಷ್ಟೇ. ಅವ್ರನ್ನ ಹಿಂದೆ ತಳ್ಳಿ ಎಸ್ ಐ ಆದ ಸುಭಾಷ್ ಬಂದ್ರು. ಇನ್ನೇನಾಗುತ್ತೆ, ಕೊಳಚೆ ನೀರು ಅವ್ರ ಮೇಲೇನೆ ಬಿತ್ತು. ಎಸ್ ಐ ಕೋಪದಿಂದ ನೋಡಿದ್ರು. ಭವಾನಿ ಎಸ್ ಐ ಅನ್ನು ನೋಡಿ ಭಯಪಟ್ಟು, ಇಲ್ಲಿ ಆಕಾಶ್ ಯಾರು? ನನ್ನ ಅಳಿಯ. ಏನಾಯ್ತು, ನೀವು ಬಂದಿದ್ದೀರಾ? ಜಾಸ್ತಿ ಮಾತಾಡದೆ ಆಕಾಶ್ನ ಕರೀರಿ. ಹಾಗೆ ಹೇಳಿದಾಗ ಭವಾನಿ ವೇಗವಾಗಿ ಮನೆಯೊಳಗೆ ಓಡಿದ್ಲು. ಸುಮತಿ ಆನಂದ್ ಒಬ್ಬರ ಮುಖವನ್ನು ಒಬ್ಬರು ನೋಡ್ತಾ ಇದ್ರು. ಮನೆ ಒಳಗಿನಿಂದ ಆಕಾಶ್, ಲಾವಣ್ಯ ಸುಭಾಷ್ ಬಳಿ ಬಂದ್ರು. ಸುಭಾಷ್ಗೆ ವಿಷಯ ಅರ್ಥವಾಯಿತು. ಮಿಸ್ಟರ್ ಆಕಾಶ್, ನೀವು ನನ್ ಜೊತೆ ಬರ್ತೀರಾ ಅಥವಾ ನನ್ನ ಸ್ಟೈಲಲ್ಲಿ ನಿಮ್ನ ಕರ್ಕೊಂಡೋಗ್ಲಾ? ಬರ್ತೀನಿ ಸರ್. ಹಾಗೆ ಹೇಳಿದಾಗ ಲಾವಣ್ಯ ಚಿಂತೆ ಮಾಡುತ್ತಾ, ಏನಾಯ್ತು ಸರ್, ಯಾಕೆ ನನ್ನ ಹಸ್ಬೆಂಡ್ನ ಕರ್ಕೊಂಡೋಗ್ತಿದ್ದೀರಾ? ಆಕಾಶ್, ನೀವು ಮಾಡಿರುವ ಘನ ಕೆಲ್ಸದ ಬಗ್ಗೆ ನೀವೇ ಹೇಳ್ತೀರಾ ಅಥವಾ ನನ್ ಬಾಯಾರೆ ನಾನೇ ಹೇಳಲಾ? ನಾನೇ ಹೇಳ್ತೀನಿ ಸರ್. ಲಾವಣ್ಯ, ಅತ್ತೆ, ನನ್ನ ಬಾಸ್ಗೆ ಮೋಸ ಮಾಡಿ ಹಣ ತಗೊಂಡಿದ್ದೀನಿ. ಅದ್ರಲ್ಲೇ ಈ ಮನೆನೂ ಕಟ್ಟದೆ ಕಾರ್ನೂ ತಗೊಂಡೆ. ಹಾಗೆ ಹೇಳಿದಾಗ ಮನೆಗೆ ಬಂದ ಸಂಬಂಧಿಕರು ಕೇವಲವಾಗಿ ನಗ್ತಾ ಇದ್ರು. ಆಕಾಶ್ನ ಎಸ್ ಐ ಆದ ಸುಭಾಷ್ ಕರ್ಕೊಂಡೋದ್ರು. ಲಾವಣ್ಯ ಭವಾನಿ ಮನೆಯೊಳಗೆ ಹೋಗಿ ನಾಚಿಕೆಯಾಗಿ ಬಾಗ್ಲಾಕೊಂಡ್ರು. ಅದನ್ನು ನೋಡಿ ಸುಮತಿ ಆನಂದ್ ಅಲ್ಲಿಂದ ಹೊರಟೋದ್ರು. ಅಳಿಯಂದ್ರು ಹೀಗೆ ಮಾಡ್ತಾರೆ ಅಂತ ನಾನು ಆಲೋಚನೆ ಮಾಡಿಲ್ಲ ಲಾವಣ್ಯ. ಹೌದಮ್ಮ, ನಾನ್ ಕೂಡ ಆಲೋಚನೆ ಮಾಡಿಲ್ಲ. ಸುಮತಿ ಮುಂದೆ ನಮ್ಮ ಗೌರವವಾಯಿತು. ಹೀಗೆ ಫೀಲ್ ಮಾಡ್ಕೊಂಡಿದ್ಲು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಮನೆಯಲ್ಲಿರುವ ಮಡಿಕೆಗಳನ್ನು ಸುಮತಿ ತೆಗೆದು ನೋಡಿದಾಗ ಅದರಲ್ಲಿ ಚಿನ್ನದ ನಾಣ್ಯಗಳು ಇತ್ತು. ಅದನ್ನು ನೋಡಿ, ಇದು ನಮ್ ತಂದೆದಾಗಿರ್ಬೋದು. ನಮ್ ತಂದೆ ಸಾಯುವಾಗ ಮಡಿಕೆ ಮಡಿಕೆ ಅಂತ ಹೇಳ್ತಾ ಇದ್ರು. ನನಗೆ ಅರ್ಥ ಆಗಿಲ್ಲ. ಆದ್ರೆ ನಾನದನ್ನು ಅರ್ಥ ಮಾಡ್ಕೊಂಡಿಲ್ಲ. ಇದೇ ವಿಷಯ. ಪರವಾಗಿಲ್ಲ ರೀ, ದೇವ್ರು ನಮ್ಮ ಪಕ್ಕ ಇದ್ದಾನೆ. ನಾವು ಫುಡ್ ಬಿಸ್ನೆಸ್ ಮಾಡೋಣ. ಹೀಗೆ ಮಾತಾಡ್ಕೊಂಡು ಸುಮತಿ ಆನಂದ್ ಸೇರಿ ಫುಡ್ ಬಿಸ್ನೆಸ್ನ ಮಾಡಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ವ್ಯಾಪಾರ ಮಾಡಿ ಅವರು ರಿಚ್ ಆದ್ರು. ಜೈಲಿಂದ ಬಂದ ಆಕಾಶಿಗೆ ಕೆಲ್ಸ ಇಲ್ದೆ ಎಲ್ಲರೂ ತವರು ಮನೆಗೆ ಬಂದ್ರು. ಆಕಾಶ್ ಲಾವಣ್ಯನ ಹೊಡಿತಾ ಇದ್ದ, ಭವಾನಿನ ಬೈತಾ ಇದ್ದ. ಭವಾನಿ ಲಾವಣ್ಯ ಸೇರಿ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು.